ಶನಿವಾರ 12ನೇ ತಾರೀಕು 4ನೇ ತಿಂಗಳು 2025 ಶನಿವಾರ ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತತೆ. ಕೆಲವರಿಗೆ ಮಂಗಳಕಾರದಲ್ಲಿ ಮದುವೆ ಆಗ್ತಿಲ್ಲ, ಅಥವಾ ಕುಜ ದೋಷ ಇದೆ, ಅಥವಾ ರಾಹು ದೋಷ ಇದೆ, ಎಲ್ಲೇ ಹೋದರೂ ಕೂಡ ಯಾವುದೇ ಕ್ಷೇತ್ರಕ್ಕೆ ದರ್ಶನ ಮಾಡಿದ್ರು ಕೂಡ ಫಲ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ 3 ಹುಣ್ಣಿಮೆ ಅಥವಾ 3 ಅಮಾವಾಸ್ಯೆಗೆ ಬಂದು ನೀರು ಹಾಕ್ಸಿದ್ರೆ 100ಕ್ಕೆ 110% ರಿಸಲ್ಟ್ ಸಿಗುತ್ತೆ. ಕೆಲವರಿಗೆ ಪ್ರತ್ಯಂಗಿರ ಹೋಮ 3 ಅಡಿ ಉಪ್ಪು 5 ಅರಳಿ ಎಲೆ ಪ್ರತ್ಯಂಗಿರ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಏನೇ ಸಮಸ್ಯೆ ಇದ್ದರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಾಗ್ದಾನದ ವಿಶೇಷ ಅಮ್ಮನವ್ರನ್ನ ಒತ್ತು ವಾಗ್ದಾನ ಕೇಳೋದ್ರಿಂದ ಪರಿಪೂರ್ಣವಾಗಿ ಫಲ ಸಿಗುತ್ತೆ. ನಿಮಗೆ ವಾಮಾಚಾರ ಆಗಿದೆ ಅಥವಾ ದಾಟ ಆಗಿದೆ, ನಿಮ್ಗೆ ಎಲ್ಲೇ ಹೋಗಿ ತಡೆ ಒಡಿಸಿದ್ರು ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಔದುಂಬರದ ವೃಕ್ಷದ ಕೆಳಗಡೆ ಇಟ್ಟು ತಡೆ ಒಡಿಸೋದ್ರಿಂದ ನಿಮ್ಮಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.